ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಮಂತ್ರಾಲೋಚನೆ ಮಾಡಿದ್ದು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಶ್ರೀರಾಮನೇ ಮೊದಲಾದವರು ಸಮುದ್ರ ತೀರದಲ್ಲಿರಲು ಅತ್ತ ರಾವಣನು ಹನುಮಂತನು ಮಾಡಿದ ಸಾಹಸ ಕೃತ್ಯವನ್ನು, ಲಂಕಾಪಟ್ಟಣವು ಭಸ್ಮವಾದದ್ದನ್ನು ಕಂಡು ಲಜ್ಜೆಯಿಂದ ತನ್ನ ಪ್ರಧಾನರನ್ನು ಕುರಿತು ಈ ರೀತಿಯಲ್ಲಿ ಹೇಳಿದನು. ಎಲೈ ಮಂತ್ರಿಗಳಿರ, ಪ್ರಾಣ ಮಾತ್ರಕ್ಕೆ ಇಣುಕಿ ನೋಡುವುದಕ್ಕೂ ಅಶಕ್ತವಾದ ಈ ಲಂಕಾಪಟ್ಟಣಕ್ಕೆ ಒಂದು ಕಪಿಯು ಬಂದು ಸೀತೆಯನ್ನು ಕಂಡು ಅಶೋಕವನವನ್ನು ಮುರಿದು ಭಟರಾದ ಅಕ್ಷಯ ಕುಮಾರನೇ ಮೊದಲಾದ ಅನೇಕ ರಾಕ್ಷಸರನ್ನು ಕೊಂದು ಲಂಕಾಪಟ್ಟಣವನ್ನು ದಹಿಸಿ ಲಂಕಾಪಟ್ಟಣವನ್ನು ನಿರ್ನಾಮವಾಗಿ ಮಾಡಿ ಹೋಯಿತು. ಇದಕ್ಕೆ ಮುಂದಣ ಯೋಚನೆಯೇನು? ನಾವು ಏನು ಮಾಡುವುದು? ಯಾವ ಕಾರ್ಯವನ್ನು ಮಾಡಿದರೆ ನಮಗೆ ಜಯವಾಗುವುದು? ಇದಕ್ಕೆ ಯೋಚನೆ ಹೇಳಿರಿ. ಲೋಕದಲ್ಲಿ ಪ್ರಾಜ್ಞರಾದ ಹಿರಿಯರು ಕಾರ್ಯಜಯಕ್ಕೆ ಮಂತ್ರಾಲೋಚನೆಯೇ ಪ್ರಧಾನವೆಂದು ಹೇಳುವರು. ಆದ್ದರಿಂದ ನಾವು ಮಂತ್ರಾಲೋಚನೆಯನ್ನು ಮಾಡಿ ಶ್ರೀರಾಮನನ್ನು ಜಯಿಸುವುದಕ್ಕೆ ತಕ್ಕ ಉಪಾಯವನ್ನು ಕಾಣಬೇಕು. ಮಂತ್ರಜ್ಞರಾದ ಜನರಲ್ಲಿ ಉತ್ತಮ ಪುರುಷರು, ಮಧ್ಯಮ ಪುರುಷರು, ಅಧರ್ಮ ಪುರುಷರು ಎಂಬ ಭೇದಗಳಿಂದ ಮೂರು ಪ್ರಕಾರದ ಪುರುಷರಿರುವರು. ನನಗೆ ಹಿತರಾದವರೊಡನಾದರೂ, ಮಿತ್ರನೊಡರು ಮಿತ್ರರೊಡನಾದರೂ, ಆತ್ಮ ಬಂಧುಗಳೊಡನಾದರೂ ಮಂತ್ರಾಲೋಚನೆ ಮಾಡಿ ತನ್ನ ಇಷ್ಟ ದೇವತೆಯ ಬಲಗೊಂಡು ದೈವ ಸಹಾಯದಿಂದ ಕಾರ್ಯಗಳಲ್ಲಿ ಪ್ರವರ್ತಿಸುವ ಅರಸನು ಉತ್ತಮ ಪುರುಷನು. ತಾನೊಬ್ಬನೇ ಮಂತ್ರಾಲೋಚನೆ ಮಾಡಿ ತನ್ನ ಮನಸ್ಸು ಬಂದಂತೆ ಕಾರ್ಯದಲ್ಲಿ ಪ್ರವರ್ತಿಸುವ ಅರಸನು ಮಧ್ಯಮ ಪುರುಷನು. ಕಾಲ ದೇಶಗಳನ್ನು ಅರಿಯದೆಯೂ, ಒಂದು ಕಾರ್ಯದ ಗುಣದೋಷಗಳನ್ನು ನಿಶ್ಚಯಿಸದೆಯೂ, ದೈವ ಸಹಾಯವನ್ನು ಬಯಸದೆಯೂ ಕಾರ್ಯವನ್ನು ಕೆಡಿಸಿಕೊಳ್ಳುವವನು ಪುರುಷಾಧಮನೆನಿಸಿಕೊಳ್ಳುವನು. ಹೀಗೆಯೇ ಉತ್ತಮ ಮಂತ್ರಾಲೋಚನೆ, ಮಧ್ಯಮ ಮಂತ್ರಾಲೋಚನೆ, ಅಧಮ ಮಂತ್ರಾಲೋಚನೆ ಎಂಬ ಭೇದದಿಂದ ಮಂತ್ರಾಲೋಚನೆಯು ಮೂರು ಬಗೆಯಾಗಿರುವುದು. ಮಂತ್ರಿಗಳು ನೀತಿಶಾಸ್ತ್ರವನ್ನರಿತು ಏಕಬುದ್ಧಿಯಿಂದ ರಾಜಕಾರ್ಯಕ್ಕೆ ಹಾನಿ ಬರದಂತೆ ಶಾಸ್ತ್ರೋಕ್ತ ಪ್ರಕಾರದಲ್ಲಿ ಮಾಡುವ ಆಲೋಚನೆಯು ಉತ್ತಮ ಮಂತ್ರಾಲೋಚನೆ. ಮಂತ್ರಿಗಳು ಕಾರ್ಯ ನಿರ್ಣಯ ಮಾಡುವಾಗ ಒಬ್ಬೊಬ್ಬರು ಒಂದೊಂದು ಪ್ರಕಾರವಾಗಿ ನುಡಿಯುತ್ತಾ ಹತ್ತನ್ನು ಕಳೆದು ಕಡೆಯಲ್ಲಿ ಏಕಬುದ್ಧಿಯಾಗಿ ಯೋಚನೆ ಮಾಡುವುದು ಮಧ್ಯಮ ಮಂತ್ರಾಲೋಚನೆ.
ಮಂತ್ರಿಗಳು ಒಬ್ಬರ ಮಾತಿಗೊಬ್ಬರು ಸಮ್ಮತಿಸದೆ ಏಕಮತವಿಲ್ಲದೆ ಮಾಡುವ ಆಲೋಚನೆಯು ಅಧಮ ಮಂತ್ರಾಲೋಚನೆ. ಆದ ಕಾರಣ ನೀವೆಲ್ಲರೂ ನನ್ನ ಕಾರ್ಯಕ್ಕೆ ವಿಘ್ನವಿಲ್ಲದ ರೀತಿಯಲ್ಲಿ ಉತ್ತಮ ಮಂತ್ರಾಲೋಚನೆಯನ್ನು ಮಾಡಿ. ಆಗ ರಾಮನು ಅನೇಕ ಪಟುಭಟರಾದ ವಾನರ ವೀರರನ್ನು ಕೂಡಿಕೊಂಡು ಲಕ್ಷಣ ಈಗ ರಾಮನು ಅನೇಕ ಪಟುಭಟರಾದ ವಾನರ ವೀರರನ್ನು ಕೂಡಿಕೊಂಡು ಲಕ್ಷ್ಮಣ ಸಮೇತನಾಗಿ ಈ ಸಮುದ್ರವನ್ನು ದಾಟಿ ಲಂಕಾಪಟ್ಟಣಕ್ಕೆ ಮುತ್ತಿಗೆ ಹಾಕುವುದಕ್ಕೆ ಬರುತ್ತಿದ್ದಾನೆ. ಲಕ್ಷ್ಮಣ ಸುಗ್ರೀವ ಸಮೇತನಾದ ರಾಮನು ಸಮಸ್ತ ವಾನರ ಬಲವನ್ನು ಕೂಡಿಕೊಂಡು ಅತಿ ವೇಗದಿಂದ ಪ್ರಯಾಸವಿಲ್ಲದೆ ಸಮುದ್ರವನ್ನು ದಾಟಬಲ್ಲನು. ತನ್ನ ಕೋಪಾಗ್ನಿಗಿಂದ ಈ ಸಮುದ್ರವನ್ನು ಒಣಗಿಸಬಲ್ಲನು. ಅಥವಾ ಇನ್ನು ಯಾವುದಾದರೂ ವಿಧದಿಂದ ಅವನು ಸಮುದ್ರವನ್ನು ದಾಟುವನು. ಇಂಥ ವಿಷಮ ಕಾರ್ಯವು ಪ್ರಸ್ತುತವಾಗಿ ಬಂದಿದೆ. ಈ ಸಮಯದಲ್ಲಿ ನೀವೆಲ್ಲರೂ ಕೂಡಿಕೊಂಡು ನಮ್ಮ ಲಂಕಾ ಪಟ್ಟಣಕ್ಕೂ ರಾಕ್ಷಸ ಸೇನೆಗಳಿಗೂ ಹಾನಿ ಬರದಂತೆ ಕಾರ್ಯವನ್ನು ಆಲೋಚಿಸಿರಿ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.